Hi friends, welcome to my new vlog. Friends, ಯಾರು ಚಾನಲ್ ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಫ್ರೆಂಡ್ಸ್, ಇವತ್ತು ನಾ ಕೆಲಸ ಹೊಂಟಿ ಮೊದಲು ಡೆಕೋರೇಷನ್ ಮಾಡಕ್ಕೆ ನೋಡ್ರಿ ಫ್ರೆಂಡ್ಸ್. ಮುಂಜಾನೆ ಎದ್ದು ಬ್ರಷ್ ಮಾಡೀನಿ, ಜಳಕ ಇನ್ನೂ ಜಳಕ ಮಾಡಿಲ್ಲ ಫ್ರೆಂಡ್ಸ್, ಜಳಕ ಮಾಡೋದು ನೋಡ್ರಿ ಫ್ರೆಂಡ್ಸ್. ನಮ್ಮವ್ರು ಚಾ ಇಟ್ಟಾರಿಲ್ಲೇ. ಈಗ ಚ- ಸಕ್ರೆ ಹಾಕ್ಯಾರ, ಚಾ ಪುಡಿ ಹಾಕೊಂಡು ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಚಾ ಪುಡಿ ಅಂದ್ರೆ ಹಾಕಿದೆ. ಮತ್ತೆ ನಾ ಪೂರಾ ಬ್ಲಾಗ್ದಾಗಿರಿ ಫ್ರೆಂಡ್ಸ್. ಇವತ್ತು ನಾ ಡೆಕೋರೇಷನ್ ಹೊಂಟೀವಿ, ಅಲ್ಲಿಂದ ನಾವು ಹೆಂಗೆ ಹೆಂಗೆ ಡೆಕೋರೇಷನ್ ಮಾಡ್ತೀವಿ ಫ್ರೆಂಡ್ಸ್, ಮದ್ವಿದು ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನಾ ಬ್ಲಾಗ್ದಾಗ ಹೆಂಗೆ ಇದೆ ಕಂಟಿನ್ಯೂಸ್ ಮತ್ತು ಭೇಟಿಯಾಗ ನೋಡ್ರಿ ಫ್ರೆಂಡ್ಸ್. ಹಾಲ್ ಒಳಗೆ ಬಂದ್ಬಿಟ್ಟಿನಿ, ನೋಡ್ಬೋದು ಇಲ್ಲಿ ನಮ್ಮ ಶ್ರೀಶೈಲ್ ಮಾಲಕರು ಹೆಂಗೆ ಮಾಡತ್ತಾರ ನೋಡ್ರಿ. ಇಲ್ಲಿ ಅಡಾತರ ಹೆಸರು ಜಡಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಸ್ಪೈಡರ್ ಮ್ಯಾನ್ ಗತೆ ಮಾಡತ್ತಾನ ಅವನು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹಾಲ್ ಒಳಗೆ ಪೂರಾ ಹೆಂಗೆ ಅದಾವ ಇಲ್ಲಿ ನೋಡ್ರಿ. ಹಾಲ್ ಒಳಗೆ ಬಂದು ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾಲಕ್ ಬುಕ್ಕೆ ಮಾಡಕ್ಕೆ ಕೊಟ್ಟಾನ, ಈಗ ಬುಕ್ಕೆ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಇದು ಪೂರಾ ಗಿಡಲ್ಲಿ ನೋಡ್ರಿ ಫ್ರೆಂಡ್ಸ್. ಹೊರಗೆ ಆನೆ ತೋರಿಸ್ತೀನಿ ನೋಡ್ರಿ, ಆನೆ ನೋಡ್ರಿಪ್ಪ. ಇಲ್ಲ ನೋಡ್ರಿ, ಮತ್ತು ಹಾಲ್ ಒಳಗೆ ಬಂದೇನ ಇಲ್ಲಿ ನೋಡ್ಬೋದು, ನಮ್ಮ ಮದ್ರಿ ಕಲ್ಯಾಣ ಮಂಟಪ ಮ್ಯಾನೇಜರ್ ಕುಂತಾರ. ಅಪ್ಪ ನೋಡ್ರಿ, ಫೋನ್ ನೋಡ್ಕೋತ ಹೆಂಗೆ ಸುಮ್ ಕುಂತಾರ ನೋಡ್ರಿ. ಇದ್ರಪ್ಪ ನಮ್ಮ ಮ್ಯಾನೇಜರ್ ನೋಡ್ರಿ ಹೆಂಗ ಬೆಂಕಿ ಇಲ್ಲ ನೋಡ್ರಿ ಅಪ್ಪ. ಈಗ ನೈಟ್ ಟೈಮ್ ಪೂರಾ ಡೆಕೋರೇಷನ್ ತೋರಿಸ್ತೀನಿ ನೋಡ್ರಿ. ಫ್ರೆಂಡ್ಸ್, ಡೆಕೋರೇಷನ್ ಹಿಂಗಿತ್ತು ನೋಡ್ರಿಯಪ್ಪ. ನಮ್ಮ ಮಾಲಕರ ಹೆಂಗೆ ಹೊಂಟಾರ ಅಲ್ಲಿ. ಯಾರಿಗೆ ನೀವು ಡೆಕೋರೇಷನ್ ಬೇಕಾಗಿದ್ರೆ ಕೆಳಗೆ ನಂಬರ್ ಹಾಕಿರ್ತೀನಿ ಮಾಲಕಂದ contact number, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಇನ್ನ ನೋಡ್ರಿ ಫ್ರೆಂಡ್ಸ್, ಇದು ಗಾಡಿ ಒತ್ತದೈತಿ ಯಾರು ಬಂದು ನೋಡ್ರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಹೆಂಗಿತ್ತು? ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.